ಕನಕಪುರ ತಾಲೂಕು ಕಸಬಾ ಹೋಬಳಿ ಬರಡನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆ ನಡೆದು ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಸದಸ್ಯರಾದ ವೆಂಕಟೇಗೌಡ, ರಮೇಶ್, ಬಸವರಾಜು, ಸಿದ್ದೇಗೌಡ, ನಾಗೇಶ್, ಲಕ್ಷ್ಮಮ್ಮ, ಸರೋಜಮ್ಮ, ಕೆ ಗಿರೀಶ್, ಗೋಪಾಲ್, ಶಿವರಾಮ್, ರಾಮಣ್ಣ ಆಯ್ಕೆಯಾದರು. ಚುನಾವಣೆಯನ್ನು ಸಹಕಾರ ಇಲಾಖೆ ಅಧಿಕಾರಿಗಳಾದ ಉಮೇಶ್, ಸಿ ಒ ಮಂಜುನಾಥ್ ನಡೆಸಿ ಕೊಟ್ಟರು. ಕಾಂಗ್ರೆಸ್ಸಿನ ಮುಖಂಡರು ವಿಜೇತರಿಗೆ ಶುಭ ಕೋರಿದರು. ಈ ವೇಳೆ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ.
ರಾಜ್ ನ್ಯೂಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.